ನಮಸ್ತೆ ಸ್ನೇಹಿತರೆ, Kannada Deepa YouTube ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತವನ್ನು ಕೋರುತ್ತಾ, ಹಿಂದಿನ ಸಂಚಿಕೆಯಲ್ಲಿ ಭಾಷೆಯ ಅರ್ಥ, ಸ್ವರೂಪವನ್ನು ತಿಳ್ಕೊಂಡಿದ್ವಿ. ಇವತ್ತಿನ ಸಂಚಿಕೆಯಲ್ಲಿ ಭಾಷೆಯ ಉಗಮದ ಸಿದ್ಧಾಂತಗಳ ಬಗ್ಗೆ ತಿಳ್ಕೊಳ್ಳೋಣ. ನಮಗೀಗಾಗಲೇ ಗೊತ್ತಿದೆ, ಭಾಷೆ ಅನ್ನೋದು ಮಾನವನಿಗೆ ಸಹಜವಾಗಿ ಬಂದಿರೋದಲ್ಲ ಅಥವಾ ಹುಟ್ಟಿನಿಂದಲೇ ಜೊತೆಗೆ ಬಂದಿರೋದು ಅಲ್ಲ. ಮತ್ತು ಹೆಂಗೆ ಬಂತು? ಅವನ ಸತತವಾದಂಥ ಪ್ರಯತ್ನದ ಮೂಲಕ, ಕಲಿಕೆಯ ಮೂಲಕ ಭಾಷೆಯನ್ನು ಸಿದ್ಧಿಸ್ಕೊಂಡಿದ್ದಾನೆ, ಹೌದಲ್ವಾ? ತನ್ನ ಧ್ವನಿಪೆಟ್ಟಿಗೆಯ ಸಹಾಯದಿಂದ ಹಲವಾರು ಧ್ವನಿ ಸಂಕೇತಗಳನ್ನು ಹೊರಡಿಸ್ತಾ ಪ್ರತಿನಿತ್ಯ ತನ್ನ ಅನಿಸಿಕೆ ಅಭಿಪ್ರಾಯಗಳನ್ನು ಇತರರ ಜೊತೆಗೆ ಹಂಚ್ಕೊತಾ ಇದ್ದಾನೆ. ಇಷ್ಟೇ ಸಾಕು, ಭಾಷೆ ಅನ್ನೋದು ಉಸಿರಿನ ಕೂಸಲ್ಲ ಅಥವಾ ದೈವದತ್ತವಾದುದಲ್ಲ, ಅದು ಬುದ್ಧಿಯ ಕೂಸು, ನೈಸರ್ಗಿಕವಾಗಿ ಮನುಷ್ಯನೇ ಕಂಡುಕೊಂಡಿರುವಂತಹ ಒಂದು ಕೂಸು. ಅನುಕರಣೆಯ ಮೂಲಕ, ಸತತ ಪ್ರಯತ್ನದ ಮೂಲಕ ಈ ಭಾಷೆ ಸಿದ್ಧಿಸ್ಕೊಂಡಿದ್ದಾನೆ ಅಂತ ಗೊತ್ತಾಗ್ತಿದೆ. ಇದ್ರ ಬಗ್ಗೆ ಆಲ್ರೆಡಿ ಹಲವಾರು ಡೆಫಿನೇಷನ್ಸ್ಗಳನ್ನ ನೋಡಿದ್ವಿ. ಅಮೂರ್ತ ಆಲೋಚನೆಗಳನ್ನು ಮೂರ್ತ ರೂಪವಾಗಿ ಅಭಿವ್ಯಕ್ತಿ ಮಾಡುವಂತಹ ಸಾಧನವೇ ಭಾಷೆ ಅಂತಲೂ ಸಹ ನಾವು ಕರಿಬೋದು. ಇದೆಲ್ಲ ಸರಿ, ಈ ಭಾಷೆ ಹೆಂಗೆ ಉದಯ ಆಯಿತು? ಮನುಷ್ಯ ಭಾಷೆಯನ್ನು ಹೆಂಗೆ ಕಲ್ತ್ಕೊಂಡ? ಈ ಪ್ರಶ್ನೆಗೆ ಉತ್ತರ ಕೊಡೋದು ಸ್ವಲ್ಪ ಕಷ್ಟ ಆಗುತ್ತೆ. ಯಾಕಂದರೆ ಒಬ್ಬೊಬ್ಬ ಭಾಷಾ ವಿಜ್ಞಾನಿಗಳ ಅಭಿಪ್ರಾಯ ಒಂದೊಂದು ಥರದಲ್ಲಿ ಇತ್ತಲ್ವ, ಹಾಗಾಗಿ ಯಾವುದು ಸರಿ ಯಾವುದು ಸುಳ್ಳು ಅದು ಹೇಳೋದಕ್ಕೆ ಬರೋದಿಲ್ಲ. ನಿಖರವಾಗಿ ಹೇಳೋದಕ್ಕೆ ಬರದೇ ಇದ್ರೂ ಕೂಡ ಅಂದಾಜಿನ ಮೂಲಕ ಭಾಷಾ ಉಗಮದ ಕೆಲವೊಂದಿಷ್ಟು ಮಾಹಿತಿನ ತಿಳ್ಕೊಬೋದು. ಎಲ್ಲ ಲ್ಯಾಂಗ್ವೇಜ್ ಅವರು ಒಂದೊಂದು ದೇವತೆಯನ್ನು ಅವ್ರ ಭಾಷೆಗೆ ಇಟ್ಕೊಂಡಿದ್ದಾರೆ. ಫಾರ್ ಎಕ್ಸಾಂಪಲ್, ನಮ್ಮ ಭಾರತೀಯರು, ನಾವೆಲ್ಲ ಭಾರತೀಯರು ನೋಡಿ, ಇಲ್ಲಿ ಕನ್ನಡ, ಹಿಂದಿ, ತಮಿಳು ಹಿಂಗೆ ಬರೋದಿಲ್ಲ. ಒಟ್ಟಾರೆ ಭಾರತೀಯರೆಲ್ಲ ಸರಸ್ವತಿ ಮಾತೆಯನ್ನು ಭಾಷೆಯಾಗಿ ಇಟ್ಕೊಂಡಿದ್ದೀವಿ. It means ಭಾಷಾ ದೇವತೆ ಅಂತ ಅರ್ಥ. ಪಾಶ್ಚಿಮಾತ್ಯರು ಜಿನೆಸಿಸ್ ಅನ್ನೋ ದೇವತೆಯನ್ನು ಭಾಷಾ ದೇವತೆ ಅಂತ ಕರೀತಾರೆ. ಇನ್ನು ಈಜಿಪ್ಟಿಯನ್ನರು ಥಾಡ್ ಅನ್ನೋದು ಭಾಷಾ ದೇವತೆ ಅಂತ ಹೇಳ್ತಾರೆ. ಹಾಗಿದ್ರೆ ಈ ದೇವತೆಗಳಿಂದ ಭಾಷೆ ಉದ್ಭವ ಆಯ್ತಾ? ಗೊತ್ತಿಲ್ಲ. ಆದರೂ ಕೂಡ ಒಂದೊಂದು ಕಡೆ ಒಂದೊಂದು ಭಾಷಾ ದೇವತೆ ಅಂತ ಇಟ್ಕೊಂಡಿದ್ದೀವಿ. ಭಾಷಾ ಉಗಮದ ಬಗ್ಗೆ ನಾವು ತಿಳ್ಕೊಬೇಕು ಅಂದರೆ ಒಂದು ಸ್ವಲ್ಪ ಭಾಷೆ ಎಲ್ಲಿಂದ ಆರಂಭ ಆಯಿತು ಅನ್ನೋದು ನಾವು ಅರ್ಥ ಮಾಡ್ಕೊಬೇಕು. ಎಲ್ಲಿಂದ ಶುರುವಾಗಿರ್ಬೋದು? ಬಹುಶಃ ವೇದಗಳಲ್ಲಿ, ನಿರುಕ್ತಿಗಳಲ್ಲಿ ಭಾಷೆಯ ಕುರಿತ ಕೆಲವೊಂದು ಜಿಜ್ಞಾಸೆಗಳನ್ನು ಮೊಟ್ಟ ಮೊದಲ ಬಾರಿಗೆ ನಾವು ನೋಡ್ತೀವಿ. ಎಲ್ಲಿ? ವೇದಗಳ ಕಾಲಘಟ್ಟದಲ್ಲಿ. ನಂತರದಲ್ಲಿ ಪ್ರಾಚೀನ ಕಾಲದಲ್ಲಿ ಪಾಣಿನಿ ಭಾಷೆಯನ್ನು ಅಭಿವ್ಯಕ್ತಿ ಸಾಧನ ಅಂತ ಕರೀತಾರೆ. ದಂಡಿ ಮಹಾಕವಿ ಭಾಷೆ ಎಂಬುದು ಬೆಳಗದಿದ್ದರೆ ಇಡೀ ಲೋಕವೆಲ್ಲ ಕತ್ತಲೆಯಲ್ಲಿ ಮುಳುಗುತ್ತಿತ್ತು ಅಂತ ಹೇಳ್ತಾರೆ. ಅಲ್ಲಮಪ್ರಭು ಮಾತೆಂಬುದು ಜ್ಯೋತಿರ್ಲಿಂಗ ಅಂತ ಹೇಳ್ತಾರೆ. ನಮ್ಮ ದೇಶದಲ್ಲಿ ಅಷ್ಟೇ ಅಲ್ಲ, ಪಾಶ್ಚಿಮಾತ್ಯ ದೇಶಗಳಲ್ಲೂ ಕೂಡ ಪ್ಲೇಟೋ, ಅರಿಸ್ಟಾಟಲ್ ಕೂಡ ಭಾಷಾಧ್ಯಯನವನ್ನು ಆರಂಭ ಮಾಡ್ತಾರೆ. ಇದರಿಂದ ತುಂಬ ಹಳೆ ಕಾಲಘಟ್ಟದಲ್ಲೇ ಭಾಷೆ ಅನ್ನೋದು ಇತ್ತು ಅನ್ನೋದು ಅರ್ಥ ಆಗ್ತಿದೆ ಅಲ್ವಾ? ಈ ಭಾಷಾ ಉಗಮವನ್ನು ಒಂದು ಸ್ವಲ್ಪ ಇಲ್ಲಿಂದ ನೋಡೋದಾದರೆ, ಹರ್ಡರ್ ಅನ್ನೋ ವಿದ್ವಾಂಸ, ಪಾಶ್ಚಿಮಾತ್ಯ ದೇಶದಲ್ಲಿ ಹರ್ಡರ್ ಅನ್ನೋ ವಿದ್ವಾಂಸ ಪ್ರಥಮ ಬಾರಿಗೆ ಬರ್ಲಿನ್ ಅಕಾಡೆಮಿಯಲ್ಲಿ ಭಾಷೆಯ ಉಗಮದ ಬಗ್ಗೆ ಒಂದು ಪ್ರಬಂಧವನ್ನು ಮಂಡಿಸ್ತಾರೆ. ಅವ್ರ ವಾದ ಏನಾಗಿರುತ್ತೆ ಅಂದರೆ, ಭಾಷೆ ಅನ್ನೋದು ದೈವದತ್ತವಾದುದಲ್ಲ, ಅದು ಮಾನವ ನಿರ್ಮಿತ ಅಂತ ಹೇಳ್ತಾರೆ. ಯಾರು? ಹರ್ಡರು ಪ್ರಥಮ ಬಾರಿಗೆ ಹೇಳೋದು. ಇವರೊಬ್ಬರೇನಾ ಈ ವಿಷಯವಾಗಿ ಸಂಶೋಧನೆ ಮಾಡಿದ್ದು ಅಂತಂದರೆ ಇಲ್ಲ, ಇನ್ನೂ ಅನೇಕ ಭಾಷಾ ವಿಜ್ಞಾನಿಗಳು ಇದೇ ಟಾಪಿಕ್ ಮೇಲೆ ಸಂಶೋಧನೆಯನ್ನು ಮಾಡ್ತಾರೆ. ಅನೇಕ ಹೊಸ ಹೊಸ ವಿಚಾರಗಳನ್ನು ಬೆಳಕಿಗೆ ತಗೊಂಡ್ಬರ್ತಾರೆ. ಅತ್ಯಂತ ಹಳೆಯ ಭಾಷೆ ಯಾವುದು ಅಂತ ಹುಡ್ಕೋದಕ್ಕೆ ಅನೇಕ ಸಿದ್ಧಾಂತಗಳನ್ನು, ಥಿಯರಿಗಳನ್ನು ಸಂಶೋಧನೆ ಮಾಡ್ತಾರೆ. ಆದರೆ ಯಾವುದೇ ವಿದ್ವಾಂಸರಿಗೆ ಅಥವಾ ಯಾವುದೇ ಭಾಷಾ ವಿಜ್ಞಾನಿಗಳಿಗೆ ಮತ್ತೊಬ್ಬರು ಹೇಳ್ತಿರುವಂತಹ ವಾದ ಸರಿಯಾಗಿದೆ ಅಂತ ಅವ್ರಿಗೆ ಅನ್ಸೋದೇ ಇಲ್ಲ. ಅವ್ರ ವಾದನೆ ಸರಿ ಅಂತ ವಾದ ಮಾಡ್ತಿರ್ತಾರೆ. ಫಾರ್ ಎಕ್ಸಾಂಪಲ್, ಕ್ರಿಸ್ತಶಕ 7ನೇ ಶತಮಾನದ ಗ್ರೀಕ್ ಇತಿಹಾಸಕಾರರಾಗಿರೋ ಹೆರೋಡಟಸ್ಸು ಫ್ಲೆಮಿಥಿಕಸ್ ಅನ್ನೋ ಈಜಿಪ್ಟ್ ದೊರೆಯ ಒಂದು ಕಥೆಯನ್ನು ಹೇಳ್ತಾರೆ. ಆ ಕತೆ ಏನಾಗಿತ್ತು ಅಂದರೆ, ಇಬ್ಬರು ಬಾಲಕರನ್ನ ಜನಸಂಪರ್ಕದಿಂದ ದೂರ ಇರಿಸಿ ಅವ್ರನ್ನ ನೋಡ್ಕೊಳ್ಳೋದಕ್ಕೆ ಒಬ್ಬ ವ್ಯಕ್ತಿಯನ್ನು ನೇಮಕ ಮಾಡಬೇಕು. ಅವ್ರನ್ನ ಇಲ್ಲಿ ಕೂಡಾಕಬಾರ್ದು, ಜನಸಂಪರ್ಕದಿಂದ ದೂರ ಇರಿಸ್ಬೇಕು. ಅಚಾನಕ್ಕಾಗಿ ಈ ನೇಮಿಸಿರೋಂಥ ವ್ಯಕ್ತಿ ಅವ್ರ ಕಣ್ಮುಂದೆ ಬಂದಾಗ ಈ ಹುಡುಗರು ಅವ್ರ ಮುಂದೆ ಓಡ್ ಬಂದ್ಬಿಟ್ಟು ಆ ವ್ಯಕ್ತಿಯ ಬಳಿ ಬೇಕೂಸ್ ಅಂತ ಅಂತ ಇದ್ರಂತೆ. ಈ ಬೇಕೂಸ್ ಅನ್ನೋದು ಫ್ರಿಜಿಯನ್ ಭಾಷೆಯಲ್ಲಿ ರೊಟ್ಟಿ ಅನ್ನೋ ಅರ್ಥ. ಈ ಕಥೆಯಿಂದ ಅವ್ರು ಏನು ಹೇಳ್ತಿದ್ದಾರೆ ಅಂತಂದರೆ, ಫ್ರಿಜಿಯನ್ ಭಾಷೆಯೇ ಅತ್ಯಂತ ಹಳೆಯ ಪ್ರಾಚೀನ ಭಾಷೆ ಅಂತ ಹೇಳ್ತಾ ಇದ್ದಾರೆ. ಯಾರು? ಹೆರೋಡಟಸ್. ಫ್ಲೆಮಿಥಿಕಸ್ನ ಆಸ್ಥಾನದಲ್ಲಿ ಅಕಸ್ಮಾತ್ ಕನ್ನಡದ ವಿದ್ವಾಂಸರು ಯಾರಾದರೂ ಇದ್ದರೆ ಆ ಮಕ್ಕಳು ಕನ್ನಡದಲ್ಲಿ ಬೇಕು ಅಂತಲೇ ಹೇಳ್ತಿದ್ರಲ್ವಾ, ಕನ್ನಡವನ್ನೇ ಪ್ರಾಚೀನ ಭಾಷೆ ಅಂತ ಇದ್ರಲ್ವಾ ಅಂತ ಯಾರು ಹೇಳಿದ್ದು ಅಂದರೆ ನಮ್ಮ ಡಾಕ್ಟರ್ ಚಿದಾನಂದ ಮೂರ್ತಿಯವರು ಈ ವಾದವನ್ನು ಮುಂದಿಡ್ತಾರೆ. ನೋಡಿ, ಇದು ನಿಮ್ಗೆ ಎಕ್ಸಾಂಪಲ್ ಕೊಟ್ಟಿದ್ದಷ್ಟೇ. ಯಾಕಂದರೆ ಭಾಷಾ ಉಗಮದ ಬಗ್ಗೆ ಅನೇಕ ವಾದಗಳೆದಳ್ತವೆ. ಆ ವಾದಗಳಲ್ಲಿ ಯಾರೂ ಕೂಡ ಒಮ್ಮತವಾದಂಥ ನಿರ್ಧಾರವನ್ನು ಯಾವುದೇ ವಿದ್ವಾಂಸರು ಒಪ್ಕೊಳ್ಳೋದಿಲ್ಲ. ಹಾಗಾಗಿ 1866ರಲ್ಲಿ ಫ್ರಾನ್ಸ್ನ ಭಾಷಾ ಪರಿಷತ್ತು ಈ ವಿಷಯವಾಗಿ ಇನ್ಯಾವುದೇ ವಾದವನ್ನು ಮಾಡಬಾರ್ದು ಅಂತ ನಿಷೇಧವನ್ನು ಹೇರುತ್ತೆ. ಇವ್ರು ನಿಷೇಧ ಹೇರಿದಾರೆ ಅಂತ ಸುಮ್ಮನಾಗ್ಬಿಡ್ತಾರ ನಮ್ಮ ವಿದ್ವಾಂಸರು? ಇಲ್ಲ. ಇದಾದ್ಮೇಲೂ ಇನ್ನೂ ಅನೇಕ ಚರ್ಚೆಗಳು ಮುಂದುವರಿಯುತ್ತೆ. ಆಧುನಿಕ ವಿದ್ವಾಂಸರು ಭಾಷೆ ಉಗಮದ ಬಗ್ಗೆ ತತ್ವ ಸಿದ್ಧಾಂತಗಳನ್ನು ಮಂಡಿಸಿ ನಿರೂಪಿಸಿ ಭಾಷಾ ಉಗಮ ಹೆಂಗಾಯ್ತು ಅನ್ನೋದ್ರ ಬದಲು ಭಾಷೆ ಅನ್ನೋದು ಮಾನವ ನಿರ್ಮಿತ ಅಂತ ನಮಗೆ ಸಾಬೀತು ಮಾಡಿ ತೋರಿಸ್ತಾರೆ. ಹಾಗಾಗಿ ನಾವು ಈ ಹಿನ್ನೆಲೆಯಲ್ಲಿ ಭಾಷಾ ಉಗಮದ ಬಗ್ಗೆ ಉಟ್ಕೊಂಡಿರುವಂಥ ಸಿದ್ಧಾಂತಗಳ ಬಗ್ಗೆ ಅರ್ಥ ಮಾಡ್ಕೊಬೇಕು. ಯಾವುದದು ಸಿದ್ಧಾಂತಗಳು ಅಂದರೆ, ಮೊದಲನೇದು ಭಟ್ಟಾಕಳಂಕನ ದೈವಮೂಲ ಸಿದ್ಧಾಂತ, ಲಿಬ್ನಿಜ್ನ ಅನುಕರಣವಾದ, ಊಂತನ ಸಂಜ್ಞಾ ಸಿದ್ಧಾಂತ, ಓಟೋ ಎಕ್ಸ್ಪ್ರೆಸ್ನ ತೊದಲು ನುಡಿ ಸಿದ್ಧಾಂತ, ಮ್ಯಾಕ್ಸ್ ಮುಲ್ಲರ್ನ ಅನುರಣನವಾದ ಅಥವಾ ನಾದ ಸಿದ್ಧಾಂತ, ನೆಕ್ಸ್ಟ್ ಸಂಪರ್ಕ ಸಿದ್ಧಾಂತ, ಉದ್ಗಾರ ಸಿದ್ಧಾಂತ, ಶ್ರಮ ಪರಿಹಾರ ಸಿದ್ಧಾಂತ, ಇಂಗಿತ ಸಿದ್ಧಾಂತ. ಇವಿಷ್ಟು ಅತಿ ಪ್ರಮುಖವಾಗಿರುವಂತಹ ಭಾಷಾ ಉಗಮದ ಸಿದ್ಧಾಂತಗಳು. ಇಲ್ಲಿ ಪಟ್ಟಿಯಲ್ಲಿ ಹಾಕಿರ್ತೀನಿ ನೋಡಿ ಸಂಪೂರ್ಣವಾಗಿ ಯಾವ್ಯಾವ ಸಿದ್ಧಾಂತಗಳಿದಾವೆ ಮತ್ತು ಆ ಸಿದ್ಧಾಂತದ ಪ್ರತಿಪಾದಕರು ಯಾರು ಅಂತ. ಸರಿ, ಮೊದಲನೇ ಸಿದ್ಧಾಂತ ದೈವ ಮೂಲ ಸಿದ್ಧಾಂತ. ಇದನ್ನು ಪ್ರತಿಪಾದನೆ ಮಾಡಿದವರು ಭಟ್ಟಾಕಳಂಕ. ಯಾಕೆ ಅಂತ ಮುಂದೆ ಹೇಳ್ತೀನಿ. ಈ ಸಿದ್ಧಾಂತವನ್ನು ಸಾಂಪ್ರದಾಯಿಕ ಸಿದ್ಧಾಂತ ಅಂತ ಕರೀತಾರೆ. ಹಾಗೆ ಭಾಷೆ ಅನ್ನೋದು ದೈವದತ್ತವಾದುದು ಅನ್ನೋದು ಭಟ್ಟಾಕಳಂಕನ ವಾದ ಆಗಿರುತ್ತೆ. ಜಗತ್ತಿನ ಎಲ್ಲ ಭಾಷೆಗಳು ಭಗವಂತನಿಂದಲೇ ಸೃಷ್ಟಿಯಾಗಿದೆ ಅಂತ ಭಟ್ಟಾಕಳಂಕ ಹೇಳ್ತಾರೆ. ಜೊತೆಗೆ ಸಂಸ್ಕೃತ ದೇವ ಭಾಷೆ ಅಂತಲೂ ಸಹ ಹೇಳ್ತಾರೆ. ಇದೇ ಕಾರಣಕ್ಕೆ ದೈವ ಮೂಲ ಸಿದ್ಧಾಂತದ ಪ್ರತಿಪಾದಕ ಭಟ್ಟಾಕಳಂಕ ಅಂತ ಹೇಳೋದು. ಈ ವಾದವನ್ನು ಎಲ್ಲರೂ ಒಪ್ಕೊಂತಾರಾ? ಇಲ್ಲ. ಆಧುನಿಕ ಭಾಷಾ ತಜ್ಞರು ಈ ವಾದವನ್ನು ಒಪ್ಕೊಳ್ಳೋದಿಲ್ಲ. ಯಾಕೆ ಒಪ್ಕೊಳ್ಳೋದಿಲ್ಲ ಅಂತ ಅನೇಕ ಕಾರಣಗಳನ್ನು ಸಹ ಕೊಡ್ತಾರೆ. ಯಾಕಂದರೆ ಮೊದಲನೇದಾಗಿ ಭಾಷೆಗೆ ಪ್ರತ್ಯೇಕವಾದಂತಹ ಯಾವುದೇ ಅಂಗ ಇಲ್ಲ, ಹೌದಲ್ವಾ? ನಮಗೆ ಬಾಯಿ, ಈ ಗಂಟಲು, ನಾಲಿಗೆ, ಹಲ್ಲು ಇದೆಲ್ಲ ನೀನು ಮಾತಾಡಪ್ಪ ಅಂತ ದೇವ್ರು ಕೊಟ್ಟಿರೋದಾ? ಇಲ್ಲ, ಆಹಾರ ಸೇವನೆಗೋಸ್ಕರ ಕೊಟ್ಟಿರೋದು. ಬಾಯಿಯ ಹಲ್ಲುಗಳು ಅಗಿಯೋದಕ್ಕೋಸ್ಕರ, ನಾಲಿಗೆ ಅಗಿಯೋದಕ್ಕೆ ಸಹಾಯ ಮಾಡೋದಕ್ಕೆ ಮತ್ತು ನುಂಗೋದಕ್ಕೆ ಸಹಾಯ ಆಗಲಿ ಅಂತ ಕೊಟ್ಟಿರೋವಂಥದ್ದು ಈ ಅಂಗಗಳು. ಆದರೆ ನಮ್ಮ ಮಾನವ ಏನು ಮಾಡ್ದ? ಇದೇ ಅಂಗಗಳನ್ನು ಬಳಕೆ ಮಾಡಿಕೊಂಡು ಹೊಸ ಹೊಸ ಧ್ವನಿಯನ್ನು ಉಚ್ಚಾರಣೆ ಮಾಡೋದನ್ನು ಕಲ್ತ್ಕೊತಾನೆ. ಹಾಗಾಗಿ ಭಾಷೆಗೆ ಅಂತ ನಮ್ಮ ದೇಹದಲ್ಲಿ ಯಾವುದೇ ಸಪ್ರೇಟ್ ಅಂಗ ಇಲ್ಲ.
ಎರಡನೇದು, ಪ್ರಪಂಚದಾದ್ಯಂತ ಏಕಪ್ರಕಾರದ ಭಾಷೆ ಇರಬೇಕಾಗಿತ್ತು, ಇಲ್ಲ. ಈ ವಾದನೂ ಸರಿನೇ ತಾನೆ? ಯಾಕಂದರೆ ಭಾಷೆಯನ್ನು ದೇವರೇ ಸೃಷ್ಟಿ ಮಾಡಿದರೆ ಪ್ರಪಂಚದ ಯಾವುದೇ ಮೂಲೆಯಲ್ಲಿರಲಿ ಒಂದೇ ಭಾಷೆ ಇರಬೇಕಾಗಿತ್ತು. ಆದರೆ ನಾವು ಕನ್ನಡ ಮಾತಾಡ್ತಾ ಇದ್ದೀವಿ, ಬೇರೆಯವರು ಹಿಂದಿ ಮಾತಾಡ್ತಾರೆ, ತೆಲುಗು ಮಾತಾಡ್ತಾರೆ, ಎಷ್ಟೊಂದು ಭಾಷೆ ಇದೆ ನೋಡಿ. ದೇವರೇ ಸೃಷ್ಟಿ ಮಾಡಿದರೆ ಹೀಗೆಲ್ಲ ಆಗ್ತಾ ಇತ್ತಾ? ಇಲ್ಲ ಅಲ್ವಾ? ಏಕ ಪ್ರಕಾರದ ಭಾಷೆನೇ ಇರಬೇಕಾಗಿತ್ತು. ಈ ವಾದನೂ ಸರಿಯಾಗಿದೆ. ಇನ್ನು ಮೂರನೇದು ಅಮಲ ವಿಮಲರ ಕತೆ. ಇಬ್ಬರು ಹುಡುಗಿರ್ನ ಒಬ್ಬಳನ್ನ ಕಾಡಲ್ಲಿ ಒಬ್ಬಳನ್ನ ನಾಡಲ್ಲಿ ಇರಿಸಿದಾಗ ಈ ನಾಡಲ್ಲಿರುವಂಥ ಹುಡುಗಿ ಅಲ್ಲಿನ ಜನಾಂಗದ ಭಾಷೆಯನ್ನು ಕಲ್ತ್ಕೊತಾಳೆ. ಅದೇ ಕಾಡಲ್ಲಿರುವಂಥ ಹುಡುಗಿ ಯಾವುದೇ ಭಾಷೆಯನ್ನು ಕಲ್ತ್ಕೊಳ್ಳೋದಿಲ್ಲ, ಆ ಪ್ರಾಣಿಗಳ ಥರದಲ್ಲಿ ಸನ್ನೆಗಳನ್ನು ಕಲ್ತ್ಕೊತಾಳೆ. ಇಲ್ಲಿ ಏನಾಗಬೇಕಾಗಿತ್ತು ಹೇಳಿ? ಭಾಷೆ ದೇವರು ಕೊಟ್ಟಿರುವಂಥ ವರ ಅಂತ ಆಗಿದ್ರೆ ವಿಮಲನೂ ಕೂಡ ಭಾಷೆಯನ್ನು ಕಲ್ತ್ಕೊಬೇಕಾಗಿತ್ತು, ಅವಳು ಕೂಡ ಭಾಷೆಯನ್ನು ಆಡಬೇಕಾಗಿತ್ತು. ಆದರೆ ಅಮಲ ಮಾತ್ರ ಇಲ್ಲಿ ಮಾತಾಡ್ತಾ ಇದ್ದಾಳೆ, ವಿಮಲ ಮಾತಾಡ್ತಾ ಇಲ್ಲ. ಹಾಗಾಗಿ ಈ ವಾದ ಸುಳ್ಳಾಗುತ್ತೆ ಅಲ್ವಾ? ನೆಕ್ಸ್ಟ್, ತೋಳ ಮತ್ತು ಬಾಲಕನ ಕತೆ ನೋಡಿ. ಪ್ರಾಣಿ ಮತ್ತು ಮಾನವ ಇಬ್ಬರು ಜೊತೆಲಿದ್ದಾಗ ಮಾತು ಎಲ್ಲಿ ಬರುತ್ತೆ ಅಲ್ಲಿ? ಪ್ರಾಣಿಗೆ ಮಾತಾಡೋಕೆ ಬರೋದಿಲ್ಲ, ಹಾಗಾಗಿ ಮಾನವನು ಕೂಡ ಮಾತನ್ನು ಮರ್ತೋಗ್ಬಿಡ್ತಾನೆ. ಯಾಕೆ ಹೇಳಿ? ಅದು ದೈವದತ್ತವಾದದ್ದಲ್ಲ, ಮಾನವ ಸತತ ಪ್ರಯತ್ನದಿಂದ ಕಲ್ತ್ಕೊಂಡಿರೋದು, ಅವನ ಕಲಿಕೆಯಿಂದ ಸಿದ್ಧಿಸ್ಕೊಂಡಿರೋದಲ್ವ. ಹಾಗಾಗಿ ಅವನಿಗೆ ಯಾರೂ ಮಾತಾಡೋದಕ್ಕಿಲ್ವೇ ಇಲ್ಲ ಅಂತಂದರೆ ಅಲ್ಲಿ ಪ್ರಯತ್ನ ಹೆಂಗೆ ಸಾಧ್ಯ ಆಗುತ್ತೆ? ಅವನ ಕಲಿಕೆ ಹೆಂಗೆ ಮುಂದುವರಿಯುತ್ತೆ? ಆಗೋದಿಲ್ಲ. ಹಾಗಾಗಿ ಬಾಲಕ ತೋಳದ ಜೊತೆ ಇದ್ದಾಗ ತನ್ನ ಮಾತನ್ನು ಮರ್ತ್ಬಿಡ್ತಾನೆ, ಭಾಷೆಯನ್ನು ಮರ್ತ್ಬಿಡ್ತಾನೆ. ತೋಳ ಯಾವ ರೀತಿ ಆ್ಯಕ್ಟಿವಿಟೀಸ್ ಮಾಡುತ್ತೋ ಅದೇ ಥರನೇ ಬಾಲಕನು ಮಾಡ್ತಾನೆ. ನೆಕ್ಸ್ಟ್, ಉಚ್ಚಾರಣೆಯಲ್ಲಿ ವ್ಯತ್ಯಾಸ. ಅಕಸ್ಮಾತ್ ಇದು ದೈವಮೂಲ ಸಿದ್ಧಾಂತನೇ ಆಗಿದ್ರೆ ಭಾಷೆಯಲ್ಲಿ ಉಚ್ಚಾರಣೆ ಒಂದೇ ಥರನೇ ಇರಬೇಕಾಗಿತ್ತು ಇಡೀ ವಿಶ್ವದಾದ್ಯಂತ. ಆದರೆ ಇಲ್ಲಿ ಬದಲಾವಣೆ ಆಗಿದೆ. ಹಾಗಾಗಿ ಆಲ್ಮೋಸ್ಟ್ ಆಲ್ ಎಲ್ಲ ವಿದ್ವಾಂಸರು ಈ ದೈವಮೂಲ ಸಿದ್ಧಾಂತವನ್ನು ನಿರಾಕರಣೆ ಮಾಡ್ತಾರೆ, ಒಪ್ಕೊಳ್ಳೋದಿಲ್ಲ. ಇನ್ನು ಎರಡನೇ ಸಿದ್ಧಾಂತ ಲಿಬ್ನಿಜ್ನ ಅನುಕರಣ ಸಿದ್ಧಾಂತ. ಇಲ್ಲಿ ಪ್ರತಿಪಾದಕರನ್ನ ಸಿದ್ಧಾಂತದ ಜೊತೆಗೇನೆ ಓದ್ಕೊಂಡಾಗ ನಮಗೆ ಮರೆಯೋದಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ನಾವು ಇದೇ ಥರನೇ ಓದ್ಕೊಳ್ಳೋಣ. ಲಿಬ್ನಿಜ್ನ ಅನುಕರಣ ಸಿದ್ಧಾಂತ. ನಾವು ಯಾವುದೇ ಭಾಷೆಯನ್ನು ಕಲಿಬೇಕು ಅಂತಂದರೆ ಅನುಕರಣೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಆದಿ ಮಾನವನನ್ನು ನೆನಪಿಸ್ಕೊಳ್ಳಿ, ಅವನು ಸ್ಟಾರ್ಟಿಂಗಿಂದನೇ ಭಾಷೆಯಲ್ಲಿ ಮಾತಾಡ್ಬಿಟ್ನಾ? ಯಾವುದೋ ಒಂದು ಭಾಷೆಯನ್ನು ಕಲ್ತ್ಕೊಂಡ್ಬಿಟ್ಟಿದ್ನಾ? ಇಲ್ಲ, ಅವನು ಪ್ರಾಣಿಗಳ ಶಬ್ದವನ್ನು ಅನುಸರಿಸ್ತಾ ಇದ್ದ. ಈ ಅನುಕರಣೆ ಮುಂದೆ ಭಾಷೆಯ ಉಗಮಕ್ಕೂ ಸಹ ಕಾರಣ ಆಗುತ್ತೆ. ಪ್ರಪಂಚದಲ್ಲಿರೋ ಯಾವುದೇ ಭಾಷೆಯನ್ನು ಮಾನವ ಕಲಿಬೇಕು ಅಂತಂದರೆ ಅದು ಸಾಧ್ಯ ಆಗೋದು ಅನುಕರಣೆಯಿಂದನೇ. ಫಾರ್ ಎಕ್ಸಾಂಪಲ್, ಒಂದು ಮನೆಯಲ್ಲಿ ಒಂದು ಪಾಪು ಹುಟ್ಟಿದೆ ಅಂತಂದರೆ ಆ ಕಂದಮ್ಮ ಸ್ಟಾರ್ಟಿಂಗ್ ಸ್ಟೇಜಲ್ಲಿ ತಂದೆ ತಾಯಿಗಳು ಮಗುನ ಮಾತಾಡಿಸಿದಾಗ ಆ ಮಗು ಅಬ್ಸರ್ವ್ ಮಾಡುತ್ತೆ, ನಗುತ್ತೆ ನಮ್ಮನ್ನು ನೋಡಿ, ಹೌದಲ್ವಾ? ನಕ್ಕಾದ್ಮೇಲೆ ಇನ್ನೊಂದು ಸ್ವಲ್ಪ ಕೆಲವು ದಿನಗಳಾದಮೇಲೆ ಮತ್ತೆ ಮಾತಾಡಿಸಿದಾಗ ಅದು ಕೆಲವೊಂದು ಶಬ್ದಗಳನ್ನು ಹೊರಡಿಸುತ್ತೆ. ಆ ಶಬ್ದ ಹೆಂಗೆ ಹೊರಡಿಸುತ್ತೆ? ತಂದೆ ತಾಯಿಗಳೇನೋ ಮಾತಾಡ್ತಾ ಇದ್ದಾರಲ್ವ, ಆ ಮಾತಿಗೆ ಇದು ಪ್ರತಿಕ್ರಿಯೆ ಕೊಡ್ತಾ ಇಲ್ಲ, ಒಟ್ಟಿನಲ್ಲಿ ಏನೋ ಒಂದು ಹೇಳೋದಕ್ಕೆ ಟ್ರೈ ಮಾಡ್ತಾ ಇದೆ. ನಾವಿವಾಗ ಏನು ಪಾಪು, ಏನು ಬೇಕಮ್ಮ ಬಂಗಾರ ಅಂತ ಮಾತಾಡಿಸಿದಾಗ ಅದು ಹಾಂ ಅಮ್ಮ ಈ ಥರ ಏನೋ ಒಂದು ಧ್ವನಿಯನ್ನು ಹೊರಡಿಸ್ತಾ ಇರುತ್ತೆ. ಅಂದರೆ ಅದು ಅರ್ಥ ಇರೋದಿಲ್ಲ, ಬಟ್ ನಮಗೆ ಪ್ರತಿಕ್ರಿಯೆ ಕೊಡ್ತಾ ಇರುತ್ತೆ. ಇದು ಹೆಂಗೆ ಸಾಧ್ಯ ಆಯಿತು ಹೇಳಿ? ಆ ಮಗು ತನ್ನ ತಂದೆ ತಾಯಿ ಮಾತಾಡೋದನ್ನು ನೋಡ್ತಾ ಇದೆ, ಅನುಕರಣೆ ಮಾಡೋದನ್ನು ಕಲ್ತ್ಕೊತಾ ಇದೆ. ಕಾಲಕ್ರಮೇಣ ಈ ಅನುಕರಣೆ ಮಗುವಿಗೆ ಭಾಷೆಯನ್ನು ಕಲಿಸ್ಕೊಡುತ್ತೆ, ಮಾತಾಡುವಂತಹ ಕಲೆಯನ್ನು ಕಲಿಸ್ಕೊಡುತ್ತೆ. ಈ ಎಲ್ಲ ಅಂಶವನ್ನು ಗಮನಿಸಿದಾಗ ಒಂದು ಕುಟುಂಬದಲ್ಲಿ ಆಗಿರ್ಬೋದು ಅಥವಾ ಒಂದು ಸಮುದಾಯದಲ್ಲಿ, ಒಂದೇ ಭಾಷೆಯನ್ನು ಮಾತಾಡ್ತಕ್ಕಂತಹ ಸಮುದಾಯದಲ್ಲಿ ಅನುಕರಣೆಯ ಮೂಲಕ ಭಾಷೆಯನ್ನು ಕಲಿಬೋದು. ಆದರೆ ಭಾಷೆಯ ಹುಟ್ಟಿಗೆ ಈ ಅನುಕರಣೆ ಕಾರಣ ಅಲ್ಲ.
ಬೇರೆ ಭಾಷೆಗಳನ್ನು ಅನುಕರಣೆ ಮೂಲಕ ಕಲಿಬೋದಷ್ಟೆ. ಹಾಗಿದ್ರೆ ಈ ವಾದ ಸರಿಯಾಗಿದೆ. ಎಲ್ಲ ವಿದ್ವಾಂಸರು ಈ ವಾದವನ್ನು ಒಪ್ಕೊಂಡ್ರಾ ಅಂತ ಅಂದರೆ ಇಲ್ಲ, ಎಲ್ಲ ವಿದ್ವಾಂಸರು ಈ ವಾದವನ್ನು ಒಪ್ಕೊಳ್ಳೋದಿಲ್ಲ. ಯಾಕಂದರೆ ಮಾನವ ಅತ್ಯಂತ ಶ್ರೇಷ್ಠ ವ್ಯಕ್ತಿ, ಹೌದಲ್ವಾ? ಇತರೆ ಪ್ರಾಣಿಗಳಿಗಿಂತ ಭಿನ್ನವಾಗಿದ್ದಾನೆ, ಶ್ರೇಷ್ಠ ವ್ಯಕ್ತಿ ಅಂತಲೂ ಸಹ ಕರ್ಸ್ಕೊಂಡಿದ್ದಾನೆ. ಹೀಗಿರುವಾಗ ಕೆಳಮಟ್ಟದ ಪ್ರಾಣಿಗಳ ಶಬ್ದವನ್ನು ಅವನು ಅನುಕರಿಸಿದ್ರೆ ಅವನಿಗೆ ಅವಮಾನ ಆಗೋದಿಲ್ವಾ ಅಂತ ಆಧುನಿಕ ಭಾಷಾ ತಜ್ಞರು ಈ ಅನುಕರಣವಾದವನ್ನು ಸಹ ತಳ್ಳಾಕ್ತಾರೆ. ಅಂದರೆ ಇದು ಸಹ ಸೂಕ್ತ ಅಲ್ಲ ಅಂತ ಹೇಳ್ತಾರೆ. ಈ ವಾದವನ್ನು ಟೀಕೆ ಮಾಡಿರುವಂತಹ ಭಾಷಾ ತಜ್ಞರಲ್ಲಿ ಅತಿ ಪ್ರಮುಖವಾಗಿ ಮ್ಯಾಕ್ಸ್ ಮುಲ್ಲರ್ ಅವ್ರನ್ನ ನಾವು ಗುರುತಿಸ್ತೀವಿ. ಅವರು ಅನುಕರಣ ಸಿದ್ಧಾಂತವನ್ನು ಬೌಬೌವಾದ ಅಂತ ಹೇಳ್ತಾರೆ. ಯಾಕೆ ಹೇಳಿ ಹಿಂಗೆ ಹೇಳಿದ್ದು? ನಾವು ಮಾನವರಾಗಿ ಉತ್ತಮ ಜೀವಿಗಳಾಗಿ ಯಾವುದೋ ಒಂದು ಪ್ರಾಣಿಯ, ಕಾಗೆ ಇರ್ಬೋದು, ಕೋಳಿ ಇರ್ಬೋದು, ಗೂಬೆ, ಮೇಕೆ, ಗುಡುಗು, ಸಿಡ್ಲು, ಯಾವುದೋ ಒಂದು ವಸ್ತುನೋ ಅಥವಾ ಪ್ರಾಣಿಗಳ ಒಂದು ಧ್ವನಿಯನ್ನು ಅನುಕರಣೆ ಮಾಡ್ತಾ ಇದೀವಲ್ವ, ಆ ಮೂಲಕ ನಾವು ಭಾಷೆಯನ್ನು ಕಲಿತಾ ಇದ್ದೀವಿ ಅಂತ ಅಂದರೆ ಅದು ಎಷ್ಟು ಮಟ್ಟಿಗೆ ಸರಿ? ಹಾಗಾಗಿ ಈ ವಾದವನ್ನು ಅವರು ಬೌಬೌವಾದ ಅಂತ ಟೀಕೆ ಮಾಡ್ತಾರೆ. ನೆಕ್ಸ್ಟ್ ಮೂರನೇ ಸಿದ್ಧಾಂತ ಊಂಡ್ತನ ಸಂಜ್ಞಾ ಸಿದ್ಧಾಂತ. ಸನ್ನೆಗಳು ಅಂದರೆ ಗೊತ್ತಿದೆ ಅಲ್ವಾ? ಮಾನವ ತನ್ನ ಅನಿಸಿಕೆಗಳನ್ನು ತನ್ನ ಆಂಗಿಕ ಸನ್ನೆಗಳ ಮೂಲಕ ಹೊರಾಕ್ತಾ ಇದ್ದ ಆದಿಮಾನವ ಅಲ್ವಾ, ಮೂಕಾಭಿನಯದ ಮೂಲಕ. ಇದೇ ಮೂಕಾಭಿನಯ ಅಥವಾ ಆಂಗಿಕ ಸಂಜ್ಞೆಗಳು ಕಾಲಾನಂತರದಲ್ಲಿ ಭಾಷೆಯಾಗಿ ಮಾರ್ಪಾಡನ್ನು ಹೊಂದಿತು ಅಂತ ಹೇಳ್ತಾರೆ. ನೋಡಿ, ಈ ವಾದವನ್ನು ಎಲ್ಲ ಭಾಷಾ ತಜ್ಞರು ಒಪ್ಕೊಳ್ಳೋದಿಲ್ಲ. ಕೆಲವರು ಇದು ಸಮರ್ಥವಾಗಿಲ್ಲ, ಭಾಷಾ ಉಗಮ ಈ ಸಿದ್ಧಾಂತದ ಪ್ರಕಾರ ಆಗೇ ಇಲ್ಲ ಅಂತ ಕೆಲವೊಂದು ಕಾರಣನೂ ಸಹ ಕೊಟ್ಬಿಡ್ತಾರೆ. ಏನು ಆ ಕಾರಣ ಅಂತ ಅಂದರೆ, ಒಂದನೇದು ಮಗು, ಎರಡನೇದು ಮೂಗರು. ಮಗು ಮತ್ತು ಮೂಗರು ಇದು ಸಮರ್ಥವಾಗಿರುವಂಥ ಕಾರಣ ಅಂತ ಹೇಳ್ತಾರೆ. ಯಾಕಂದರೆ ಭಾಷೆಯ ಮುಖ್ಯ ಉದ್ದೇಶ ಏನು? ಇಬ್ಬರು ವ್ಯಕ್ತಿಗಳ ನಡುವೆ ಸಮರ್ಪಕವಾಗಿ ಒಂದು ಸಂಭಾಷಣೆ ನಡೀಬೇಕು ಅನ್ನೋದೇ ಭಾಷೆಯ ಪ್ರಧಾನ ಉದ್ದೇಶ. ಹೀಗಿರುವಾಗ ಮಾತೇ ಬರದಲ್ಲಿರುವಂತಹ ಒಬ್ಬ ವ್ಯಕ್ತಿ ಒಂದು ಚಿಕ್ಕ ಮಗು, ಒಂದು 4 ವರ್ಷನೋ ಅಥವಾ 3 ವರ್ಷದ ಮಗು ಹತ್ರನೋ ಹೋಗ್ಬಿಟ್ಟು ಆಂಗಿಕ ಸನ್ನೆಗಳ ಮೂಲಕ ಒಂದು ವಿಷಯವನ್ನು ಹೇಳಿದ್ರೆ ಅದು ಹೆಂಗೆ ಅರ್ಥ ಮಾಡ್ಕೊಳ್ಳುತ್ತೆ? ಸಾಧ್ಯ ಇಲ್ಲ ಅಲ್ವಾ? ನಾವು ಆ ಮಗುವಿಗೆ ಊಟ ಆಯಿತಾ, ನೀರು ಬೇಕಾ, ಇಲ್ಲಿ ಬಾ ಅಂತ ಸನ್ನೆ ಮಾಡಿ ತೋರಿಸ್ಬೋದು. ಕೆಲವೊಂದು ಲಿಮಿಟ್ ಆಗಿರುವಂತಹ ವರ್ಡ್ಸ್ಗಳನ್ನ ಅದಕ್ಕೆ ಹೇಳ್ಬೋದು. ನಾವು ಅದಕ್ಕೆ ತೋರಿಸ್ಕೊಟ್ಟಿದ್ರೆ ಅದು ಸಹ ಅರ್ಥ ಮಾಡ್ಕೊಳ್ಳುತ್ತೆ. ಆದರೆ ಅದನ್ನು ಬಿಟ್ಬಿಟ್ಟು ನಾವೇನೋ ಬೇರೆ ಎಲ್ಲ ಹೇಳಿದ್ರೆ ಅದು ಹೆಂಗೆ ಅರ್ಥ ಮಾಡ್ಕೊಳ್ಳುತ್ತೆ ಸೈನ್ ಲ್ಯಾಂಗ್ವೇಜಲ್ಲಿ? ಇದು ಸಾಧ್ಯ ಇಲ್ಲ ಅಲ್ವಾ? ಯಾಕಂದರೆ ಭಾಷೆಯ ಜೊತೆ ಜೊತೆಗೆ ಆಂಗಿಕ ಸಂಜ್ಞೆಗಳು ಇರಬೇಕು. ಯಾಕಂದರೆ ಒಂದು ವಿಷಯವನ್ನು ಮನಮುಟ್ಟುವಂಥ ರೀತಿಯಲ್ಲಿ ಹೇಳಬೇಕು ಅಂತಂದರೆ ಆಂಗಿಕ ಸಂಜ್ಞೆಗಳು ಬೇಕು. ಸುಮ್ಮನೆ ಬಾಯಲ್ಲಿ ಹೇಳೋದಕ್ಕೂ ನಾವು ಕೈ ಆಕ್ಷನ್ ಎಲ್ಲ ಮಾಡ್ಕೊಂಡು ಹೇಳೋದಕ್ಕೂ ತುಂಬ ವ್ಯತ್ಯಾಸ ಇರುತ್ತೆ. ಹಾಗಾಗಿ ಊಂಟ್ತನ ಈ ಸಂಜ್ಞಾ ನಿಯಮವನ್ನು ಕೆಲವೊಬ್ಬರು ವಿದ್ವಾಂಸರು ಆಂಗಿಕ ಸಂಜ್ಞೆಗಳ ಮೂಲಕ ನಾವು ಭಾಷೆಯ ಉಗಮವನ್ನು ಅಳೆಯೋದಕ್ಕೆ ಸಾಧ್ಯನೇ ಇಲ್ಲ ಅಂತಲೂ ಸಹ ಈ ಟೀಕೆಯನ್ನು ಮಾಡ್ತಾರೆ. ನೆಕ್ಸ್ಟ್ ನಾಲ್ಕನೇ ಸಿದ್ಧಾಂತ ಓಟೋ ಎಕ್ಸ್ಪ್ರೆಷನ್ ಅವರ ತೊದಲು ನುಡಿ ಸಿದ್ಧಾಂತ. ನೋಡಿ, ಈ ಸಿದ್ಧಾಂತದ ಪ್ರಕಾರ ಚಿಕ್ಕ ಮಗುವಿನಿಂದ ನಾವು ಭಾಷೆಯನ್ನು ಕಲಿಯೋದಕ್ಕೆ ಶುರು ಮಾಡ್ತೀವಿ ಅಲ್ವಾ? ಆಗಲೇ ಹೇಳಿದೆ, ತಂದೆ ತಾಯಿಗಳನ್ನು ಅನುಕರಿಸಿ ಒಂದು ಸಣ್ಣ ಮಗು ಯಾವ ರೀತಿ ಭಾಷೆಯನ್ನು ಕಲ್ತ್ಕೊತದೆ, ಯಾವ ರೀತಿ ಮಾತಾಡೋದನ್ನು ಕಲಿತದೆ ಅಂತ. ಸೇಮ್ ಅದೇ ಥರನೇ ತಾಯಿಯನ್ನೇ ಅನುಕರಿಸಿ ಒಂದು ಮಗು ಮಾತನ್ನು ಕಲಿತೈತೆ. ಈ ಕಲಿಕೆ ತೊಟ್ಟಿಲಿಂದನೇ ಶುರುವಾಗ್ಬಿಡುತ್ತೆ. ಒಂದೊಂದು ಅಕ್ಷರ ಅಲ್ಲೇ ಉಚ್ಚಾರಣೆ ಮಾಡುತ್ತೆ. ಮ, ಆ, ಉ, ಎ, ಇ ಏನೋ ಒಂದು ಅಕ್ಷರಗಳನ್ನ ಉಚ್ಚಾರಣೆ ಮಾಡ್ತಾ ಇರುತ್ತೆ. ಕಾಲಕ್ರಮೇಣ ಅಮ್ಮ, ತಾತ, ಈ ಥರ ಕೆಲವೊಂದು ಸಿಂಪಲ್ ಆಗಿರೋ ಪದಗಳನ್ನ ಉಚ್ಚಾರಣೆ ಮಾಡುತ್ತೆ. ಆ ಪದಗಳು ಸ್ವಲ್ಪ ಅಸ್ಪಷ್ಟವಾಗಿ ನಮಗೆ ಕೇಳಿಸ್ತಾ ಇರುತ್ತೆ. ತೊದಲು ನುಡಿ, ಮಗು ಎಷ್ಟು ಸ್ವೀಟಾಗಿ ಮಾತಾಡ್ತಿದೆ ಅಂತ ಹೇಳ್ತೀವಲ್ಲ, ಅಂದರೆ ಅದಕ್ಕೆ ಇನ್ನೂ ಉಚ್ಚಾರಣೆ ಸರಿಯಾಗಿ ಬಂದೇ ಇರೋದಿಲ್ಲ, ಅಸ್ಪಷ್ಟವಾದಂತಹ ಮಾತಾಡ್ತಾ ಇರುತ್ತೆ, ಅದನ್ನು ತೊದಲು ನುಡಿ ಅಂತ ಹೇಳ್ತೀವಿ. ಒಂದು ಅಸ್ಪಷ್ಟವಾದಂತಹ ಮಾತು ಅಥವಾ ಶಬ್ದ ಪರಿಪೂರ್ಣವಾದಂತಹ ಮಾತಿಗೆ ತಿರ್ಕೊಳ್ಳುತ್ತಲ್ವ, ಆವಾಗ ಒಂದು ಭಾಷೆ ಕಲಿತಾ ಇದ್ದಾನೆ, ಕಲ್ತಿದ್ದಾನೆ ಅಂತ ಆಗುತ್ತೆ. ಇದನ್ನು ತೊದಲು ನುಡಿ ಸಿದ್ಧಾಂತ ಅಂತ ಹೇಳ್ತಾರೆ. ಈ ಸಿದ್ಧಾಂತವನ್ನು ಕೊಟ್ಟಿದ್ಯಾರು? Otto expression. Next ಐದನೇ ಸಿದ್ಧಾಂತ ಸಂಪರ್ಕ ಸಿದ್ಧಾಂತ. ಇದರ ಪ್ರತಿಪಾದಕರು ರಿವೇಜ್. ಈ ಸಿದ್ಧಾಂತ ಏನು ಹೇಳುತ್ತೆ ಅಂದರೆ ನೋಡಿ, ಮಾನವ ಸಂಘಜೀವಿ, ಸಮಾಜ ಜೀವಿ ಅಲ್ವಾ. ಯಾವಾಗ ಎಲ್ಲರೊಟ್ಟಿಗೆ ಒಟ್ಟಾಗಿ ಬದುಕೋದಕ್ಕೆ ಶುರು ಮಾಡಿದ್ನೋ ತನ್ನ ಅನಿಸಿಕೆ ಅಭಿಪ್ರಾಯಗಳನ್ನು ಇತರರ ಜೊತೆಗೆ ಹಂಚ್ಕೊಳ್ಳೋದಕ್ಕೂ ಶುರು ಮಾಡ್ತಾನೆ. ತನ್ನ ಭಾವನೆಗಳನ್ನು ಬೇರೆ ಜೊತೆ ಹಂಚ್ಕೊಳ್ಳೋದಕ್ಕೆ ಯಾವಾಗ ಕಲ್ತ್ಕೊಂಡ್ನೋ ಅವ್ರ ಜೊತೆ ಸಂಪರ್ಕವನ್ನು ಸಹ ಏರ್ಪಡಿಸ್ಕೊತಾನೆ. ಕಷ್ಟ ಸುಖಗಳನ್ನು ಹಂಚ್ಕೊಳ್ಳೋದಿರ್ಬೋದು, ಅಥವಾ ಅನಿಸಿಕೆಗಳನ್ನ ಶೇರ್ ಮಾಡ್ಕೊಳ್ಳೋದಿರ್ಬೋದು, ಅಥವಾ ಯಾವುದೋ ಒಂದು ಸಮಸ್ಯೆಗೆ ಪರಿಹಾರವನ್ನು ಕೊಡೋದಿರ್ಬೋದು, ಯಾವ ಥರದಲ್ಲೋ ಒಟ್ಟಿನಲ್ಲಿ ಒಬ್ಬ ವ್ಯಕ್ತಿಯಿಂದ ಮತ್ತೊಬ್ಬ ವ್ಯಕ್ತಿಗೆ ಒಂದು ಸಂಪರ್ಕದ ಸೇತುವೆಯಾಗಿ ಈ ಭಾಷೆ ಅನ್ನೋದು ಕೆಲಸ ಮಾಡುತ್ತೆ. ಹಾಗಾಗಿ ಭಾಷೆ ಅನ್ನೋದು ಸಂಪರ್ಕದಿಂದಲೇ ಸಾಧ್ಯ ಅಂತಲೂ ಸಹ ಹೇಳ್ತಾರೆ. ಇಬ್ಬರು ವ್ಯಕ್ತಿಗಳ ನಡುವೆ ಪರಸ್ಪರ ಮಾತುಕತೆನೇ ಇಲ್ಲ ಅಂತಂದರೆ ಅಲ್ಲಿ ಭಾಷಾ ಬೆಳವಣಿಗೆ ಹೆಂಗೆ ಸಾಧ್ಯ ಆಗುತ್ತೆ? ಸಾಧ್ಯ ಆಗೋದಿಲ್ಲ ಅಲ್ವಾ? ಆ ಭಾಷೆ ಮುಂದಕ್ಕೆ ಡೆವಲಪ್ಪೇ ಆಗೋದಿಲ್ಲ. ಹಾಗಾಗಿ ಸಂಪರ್ಕ ಸಿದ್ಧಾಂತ ಅನ್ನೋದು ಭಾಷಾ ಉಗಮಕ್ಕೆ ಒಂದು ಪ್ರಮುಖ ಕಾರಣ ಅಂತಲೇ ಕೆಲವೊಬ್ಬರು ವಾದ ಮಾಡ್ತಾರೆ. ನೆಕ್ಸ್ಟ್ ಆರನೇ ವಾದ ಶ್ರಮ ಪರಿಹಾರ ಸಿದ್ಧಾಂತ. ಇದರ ಪ್ರತಿಪಾದಕರು ನಾಯಿರಿ. ಈ ಸಿದ್ಧಾಂತದ ಅರ್ಥ ಇದರ ಹೆಸರಲ್ಲೇ ಇದೆ ನೋಡಿ, ಶ್ರಮ ಪರಿಹಾರ. ಯಾವಾಗ ವ್ಯಕ್ತಿ ಕಠಿಣವಾಗಿರುವಂಥ ಕೆಲಸವನ್ನು ಮಾಡ್ತಾನೋ ಅಥವಾ ಆಯಾಸ ಆಗುವಂಥ ರೀತಿಯಲ್ಲಿ ಕೆಲಸವನ್ನು ಮಾಡ್ತಾನಲ್ವ, ಅವನ ಆಯಾಸವನ್ನು ಹೋಗಲಾಡ್ಸೋದಕ್ಕೆ ಕೆಲವೊಂದು ಶಬ್ದಗಳನ್ನು ಹೊರಡಿಸ್ತಾನೆ. ಈಗ ಕಟ್ಟಿಗೆ ಕೆಲಸ ಮಾಡೋನು ಮರವನ್ನೆಲ್ಲ ಸಖತ್ತಾಗಿ ಕಡ್ದು ಆಯಾಸಗುಣತೆ ಬಂದು ಕೂತ್ಕೊಂಡಾಗ ಉಸ್ಸಪ್ಪ ಅಂತ ಬಂದು ಕೂತ್ಕೋತಾನೆ. ಈಗ ಹೆಣ್ಮಕ್ಳನ್ನೇ ನೋಡಿ, ಹಬ್ಬದ ಟೈಮಲ್ಲಂತೂ ಎಷ್ಟು ಕೆಲಸ ಇರುತ್ತೆ. ಮನೆ ಕ್ಲೀನ್ ಮಾಡು, ಡಸ್ಟ್ ಹೊಡಿ, ಪಾತ್ರೆ ತೊಳಿ, ಕಸ ಗುಡಿಸು, ನೆಲ ಒರೆಸು, ಬೆಳಗಿನ ಸಂಜೆವರೆಗೂ ಕೆಲಸ. ಇಷ್ಟೆಲ್ಲ ಕೆಲಸನ ರೆಸ್ಟ್ ಇಲ್ದಂಗೆ ಮಾಡಿ ರೆಸ್ಟ್ ಕೂತ್ಕೊಂಡಾಗ ಉಫ್ ಅಂತ ಏದುಸಿರು ಬಿಟ್ಬಿಟ್ಟು ಕೂತ್ಕೋತೀವಲ್ಲ, ಅಂತಹ ಶಬ್ದಗಳು ಕೂಡ ಮುಂದೆ ಭಾಷಾ ಉಗಮಕ್ಕೆ ದಾರಿಯಾಯಿತು ಅಂತ ಹೇಳ್ತಾರೆ. ಯಾರು? ನಾಯಿರಿ ಅನ್ನೋರು. ಈ ವಾದವನ್ನು ಯೋ ಹೇ ಹೋ ಅಂತಲೂ ಸಹ ಕರೀತಾರೆ. ಈ ಸಿದ್ಧಾಂತಗಳಲ್ಲಿ ಗಮನಿಸಬೇಕಾಗಿರೋದು ಯಾವುದಕ್ಕೆಲ್ಲ ಎರಡೆರಡು ಹೆಸರು ಬಂದಿದ್ದಾವಲ್ವ, ಅದನ್ನೇ ಆಲ್ಮೋಸ್ಟ್ ಯಾವಾಗಲೂ ಎಕ್ಸಾಮಲ್ಲಿ ಕೇಳೋದು. ಯೋ ಹೇ ಹೋ ಥಿಯರಿ ಕೊಟ್ಟವ್ರು ಯಾರು ಅಂತ ಕೇಳ್ಬೋದು, ಅಥವಾ ನಾಯಿರಿ ಹೇಳಿರೋಂಥ ಶ್ರಮ ಪರಿಹಾರ ಸಿದ್ಧಾಂತದ ಮತ್ತೊಂದು ಹೆಸರು ಅಂತ ಕೊಟ್ಬಿಟ್ಟು ನಾಲ್ಕೈದು ಆಪ್ಷನಲ್ಲಿ ಬೇರೆ ಬೇರೆ ಹೆಸರುಗಳನ್ನ ಕೊಡ್ಬೋದು. ಹಾಗಾಗಿ ಎಲ್ಲ ಹೆಸರುಗಳನ್ನ ನೆನಪಿಟ್ಕೊಬೇಕು. ಸರಿ, ನೆಕ್ಸ್ಟ್ ಮುಂದಿನ ಸಿದ್ಧಾಂತ ಅನುರಣನ ಅಥವಾ ನಾದ ಸಿದ್ಧಾಂತ. ಈ ಸಿದ್ಧಾಂತದ ಪ್ರತಿಪಾದಕ ಮ್ಯಾಕ್ಸ್ ಮುಲ್ಲರ್ ಆಗಿರ್ತಾರೆ. ಮ್ಯಾಕ್ಸ್ ಮುಲ್ಲರ್ ಈಗ ಆಲ್ರೆಡಿ ಕೇಳಿದ್ದೀವಲ್ಲ, ಎಲ್ಲಿ ನೆನಪಾಯ್ತಾ? ಲಿಬ್ಲಿಸ್ನ ಅನುಕರಣ ಸಿದ್ಧಾಂತವನ್ನು ಟೀಕೆ ಮಾಡಿದವರೇ ಮ್ಯಾಕ್ಸ್ ಮುಲ್ಲರು. ಅಲ್ಲಿ ಟೀಕೆ ಮಾಡಿ ಇವರು ಅನುರಣನ ಅಥವಾ ನಾದ ಸಿದ್ಧಾಂತವನ್ನು ತಗೊಂಬರ್ತಾರೆ ಮ್ಯಾಕ್ಸ್ ಮುಲ್ಲರ್. ಅನುರಣನ ಬೇರೆ, ಅನುಕರಣ ಬೇರೆ. ಅನುಕರಣ ಹೇಳಿದ್ದು ಲಿಬ್ನಿಝು, ಅನುರಣನ ಹೇಳ್ತಾ ಇರೋದು ಮ್ಯಾಕ್ಸ್ ಮುಲ್ಲರ್. ಏನು ಹೇಳುತ್ತೆ ಈ ಸಿದ್ಧಾಂತ ಅಂದರೆ, ಇವ್ರ ಪ್ರಕಾರ, ಮ್ಯಾಕ್ಸ್ ಮುಲ್ಲರ್ ಪ್ರಕಾರ ಪ್ರಪಂಚದ ಯಾವುದೇ ವಸ್ತುವಿಗೂ ತನ್ನದೇ ಆದಂತಹ ಧ್ವನಿ ಇದ್ದೇ ಇರುತ್ತೆ. ಆ ಧ್ವನಿಯನ್ನು ಅಥವಾ ನಾದವನ್ನು ಅನುಸರಿಸಿ ಭಾಷೆ ಉಗಮ ಆಯಿತು ಅಂತ ಹೇಳ್ತಾರೆ. ಉದಾಹರಣೆಗೆ ದೇವಸ್ಥಾನದಲ್ಲಿ ಗಂಟೆ ಬಾರಿಸಿದಾಗ ಸೌಂಡ್ ಹೆಂಗೆ ಬರುತ್ತೆ? ಟಣ್ ಟಣ್ ಈ ಥರ ಬರುತ್ತಲ್ವ, ಅದೊಂದು ರೀತಿ ಸೌಂಡು. ನೆಕ್ಸ್ಟು ನೀರು ಯಾವ ರೀತಿ ಹರಿಯುತ್ತೆ? ಜುಳು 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 ಅಂತ ಹರಿಯುತ್ತಲ್ವ. ಆ ಸೌಂಡ್ ಪರ್ಫೆಕ್ಟಾಗಿ ಹೇಳೋಕ್ಕಾಗೋದಿಲ್ಲ, ಒಟ್ಟಿನಾಗ ಜುಳು ಜುಳು ಅಂದರೆ ಅದು ನೀರು ಅಂತ ಅರ್ಥ ಮಾಡ್ಕೊತೀವಿ ನಾವು. ಈ ಥರ ಪ್ರತಿಯೊಂದು ವಸ್ತುವಿಗೂ ತನ್ನದೇ ಆದಂಥ ಧ್ವನಿ ಇರುತ್ತೆ, ಧ್ವನಿ ಅಥವಾ ನಾದ. ಈ ನಾದವನ್ನೇ ಅನುಸರಿಸಿ ಭಾಷೆ ಉಗಮ ಆಯಿತು ಅನ್ನೋದು ಯಾರ ವಾದ? ಮ್ಯಾಕ್ಸ್ ಮುಲ್ಲರ್ ಅವರ ವಾದ ಆಗಿರ್ತೈತೆ. ನೋಡಿ, ಈ ಅನುರಣನ ಸಿದ್ಧಾಂತವನ್ನು ಮೊಟ್ಟ ಮೊದಲ ಬಾರಿಗೆ ಪ್ರತಿಪಾದನೆ ಮಾಡಿದ ಯಾರು ಅಂದರೆ ಅದು ಪ್ಲೇಟೋ ಅವರಾಗಿರ್ತಾರೆ. ಆದರೆ ಅನುರಣನ ಸಿದ್ಧಾಂತದ ನಿಜವಾದಂಥ ಪ್ರತಿಪಾದಕ ಯಾರು ಅಂದರೆ ಅದು ಮ್ಯಾಕ್ಸ್ ಮುಲ್ಲರ್ ಅವರಾಗಿರ್ತಾರೆ. ಇದನ್ನು ಒಂದು ಸ್ವಲ್ಪ ನೀವು ನೀಟಾಗಿ ನೋಡ್ಕೊಳ್ಳಿ, ಆಯಿತಾ? ಹಾಗೆ ಈ ಅನುರಣನ ಅಥವಾ ನಾದ ಸಿದ್ಧಾಂತವನ್ನು ಡಿಂಗ್ ಡಾಂಗ್ ಥಿಯರಿ ಅಂತಲೂ ಸಹ ಕರೀತಾರೆ ಮ್ಯಾಕ್ಸ್ ಮುಲ್ಲರ್ ಅವರು. ನೆಕ್ಸ್ಟ್ ಎಂಟನೇ ಸಿದ್ಧಾಂತ ಉದ್ಗಾರ ಸಿದ್ಧಾಂತ. ಈ ಸಿದ್ಧಾಂತ ಏನು ಹೇಳ್ತಿದೆ ಅಂತಂದರೆ, ಈಗ ಮಾನವ ತನಗೆ ದುಃಖ ಆಗಲಿ, ಖುಷಿ ಆಗಲಿ, ಅಳು ಬರಲಿ, ನಗು ಬರಲಿ, ಕೆಲವೊಂದು ಧ್ವನಿಗಳನ್ನ ಹೊರಡಿಸ್ತಾನಲ್ವ. ಫಾರ್ ಎಕ್ಸಾಂಪಲ್, ನಾವು ಲೈಫಲ್ಲೇ ಕೇದಾರ್ನಾಥ್ ಯಾತ್ರೆ ಮಾಡೋದಕ್ಕಾಗೋದಿಲ್ಲ ಅಂತ ಅಂದ್ಕೊಂಡಿದ್ದಾಗ ನಮ್ಮ ಅಪ್ಪನೋ ಅಮ್ಮನೋ ಅಥವಾ ನಮ್ಮ ಜೊತೆಗಾರರು ನಮ್ಮನ್ನು ಫ್ಲೈಟಲ್ಲಿ ಸರ್ಪ್ರೈಸಾಗಿ ಆ ದೇವಸ್ಥಾನದ ಮುಂದೆ ಕರ್ಕೊಂಡೋಗಿ ನಿಲ್ಲಿಸಿದಾಗ ನಮ್ಮ ಮನಸ್ಸಿಗೆ ಯಾವ ರೀತಿ ಫೀಲ್ ಆಗುತ್ತೆ? ಅಬ್ಬಾ, ನಾವು ಇಲ್ಲಿಗೆ ಬಂದಿದ್ದೀವಾ ಅಂತ ತುಂಬಾ ಖುಷಿಯಾಗುತ್ತಲ್ವ. ಅಲ್ಲಿ ಯಾವ ಉದ್ಗಾರ ಬಂತು? ಅಬ್ಬಾ, ಇದು ಖುಷಿಯನ್ನು ತೋರ್ಪಡಿಸುವಂತಹ ಒಂದು ಉದ್ಗಾರ. ಹಾಗೆ ಇನ್ನೊಂದು ಎಕ್ಸಾಂಪಲ್ ನೋಡಿ, ನಮ್ಮ ಫ್ರೆಂಡ್ ಬರ್ತಡೇಗೆ ಹೋಗ್ಬೇಕಾಗಿರುತ್ತೆ, ಅವಳು 12 ಗಂಟೆಗೆ ಬಾ ಅಂತ ಕರೆದಿರ್ತಾಳೆ, ನಾವು 1 ಗಂಟೆಗೆ ಹೋಗಿರ್ತೀವಿ. ಅವಳು ನಮಗೋಸ್ಕರ ಕೇಕ್ನು ಕಟ್ ಮಾಡದೆ ಕಾಯ್ತಾ ಇರ್ತಾಳೆ. ಆಗ ಆ ಸಿಚುಯೇಷನ್ನ ನೋಡ್ಬಿಟ್ಟು ನಮ್ಗೇನು ಅನಿಸುತ್ತೆ? ಅಯ್ಯೋ ಛೇ, ಸಾರಿ ಕಣೆ, ತುಂಬ ಲೇಟಾಗೋಯ್ತು, ಥೂ, ನೀನು ನನಗೋಸ್ಕರ ಇಷ್ಟೊತ್ತು ಕಾಯ್ದೀಯಾ, ಯಾಕೆ ಹಿಂಗೆ ಮಾಡಿದೆ, ಈ ಥರ ಮಾತಾಡ್ತೀವಲ್ವ. ಇಲ್ಲಿ ಅಯ್ಯೋ ಛೇ ತು ಇದೆಲ್ಲ ಉದ್ಗಾರಗಳು, ಬೇಸರದ ಉದ್ಗಾರಗಳು. ಸೆಂಟೆನ್ಸ್ ಮಾಡಿ ಎಕ್ಸಾಂಪಲ್ ಕೊಟ್ಟು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ ನಿಮಗೆ ನೀಟಾಗಿ ಅರ್ಥ ಆಗಲಿ ಅಂತ. ಅದನ್ನ ಬಿಟ್ಟು ನಿಮ್ಗೆ ನೇರವಾಗಿ ಉದ್ಗಾರದ ಶಬ್ದಗಳು ಇದ್ರ ಮೂಲಕ ನಾವೊಂದು ಭಾಷೆ ಉಗಮ ಆಯಿತು ಅಂತ ಹೇಳಿದ್ರೆ ಏನು ಚೆನ್ನಾಗಿರುತ್ತೆ, ನೀಟಾಗಿ ಅರ್ಥನೂ ಆಗೋದಿಲ್ಲ, ಹೌದಲ್ವಾ? ಕಾಲಾನಂತರದಲ್ಲಿ ಈ ಉದ್ಗಾರಗಳೇ ಭಾಷೆಯ ಉಗಮಕ್ಕೆ ಕಾರಣ ಆಯಿತು ಅನ್ನೋದು ಈ ಉದ್ಗಾರ ಸಿದ್ಧಾಂತದ ಪ್ರಮುಖ ಧ್ಯೇಯ ಅಥವಾ ಪ್ರಮುಖ ವಾದ ಆಗಿರುತ್ತೆ. ಆದರೆ ಈ ವಾದವನ್ನು ಮ್ಯಾಕ್ಸ್ ಮುಲ್ಲರ್ ಅವರು ತಿರಸ್ಕಾರ ಮಾಡ್ತಾರೆ, ಟೀಕೆ ಮಾಡ್ತಾರೆ. ಏನಂತ? ಪೋಹ್ ಪೋಹ್ ವಾದ ಅಂತ ಹೇಳ್ತಾರೆ. ಮ್ಯಾಕ್ಸ್ ಮುಲ್ಲರ್ ಹೆಸರು 3 ಕಡೆ ಬಂದಿದೆ, ಹೌದಲ್ವಾ? ಅನುಕರಣ ಸಿದ್ಧಾಂತವನ್ನು ಬೋಬೋ ವಾದ ಅಂತ ಟೀಕೆ ಮಾಡ್ತಾರೆ. ಈಗ ಉದ್ಗಾರ ಸಿದ್ಧಾಂತವನ್ನು ಪೋಹ್ ಪೋಹ್ ವಾದ ಅಂತ ಅಥವಾ ಪೋಹ್ ಪೋಹ್ ಸಿದ್ಧಾಂತ ಅಂತ ಹಾಸ್ಯಾಸ್ಪದವಾಗಿ ಟೀಕೆ ಮಾಡ್ತಾರೆ. ಅವರೇ ಒಂದು ಪ್ರತಿಪಾದನೆ ಮಾಡಿರುವಂತಹ ಒಂದು ಸಿದ್ಧಾಂತ ಅನುರಣನ ಸಿದ್ಧಾಂತ ಅಥವಾ ನಾದ ಸಿದ್ಧಾಂತ. ಯಾರು? ಮ್ಯಾಕ್ಸ್ ಮುಲ್ಲರ್ ಅವರು. ನೆಕ್ಸ್ಟ್ ಇಂಗಿತ ಸಿದ್ಧಾಂತ. ಇಂಗಿತ ಅಂತಂದರೆ ತನ್ನ ಅಂತರಂಗದ ಸುಖ ದುಃಖಗಳನ್ನು ಹೊರಹಾಕೋದಕ್ಕೆ ಕೆಲವೊಂದು ಪ್ರಾಣಿಗಳ ಧ್ವನಿಯನ್ನು ಅನುಕರಣೆ ಮಾಡ್ತಾರೆ. ಇದೇ ಮುಂದೆ ಭಾಷೆ ಉಗಮಕ್ಕೆ ಕಾರಣ ಆಯಿತು ಅಂತಲೂ ಸಹ ಹೇಳ್ತಾರೆ. ಇಂಗಿತ ಸಿದ್ಧಾಂತದ ಪ್ರತಿಪಾದಕ ಪಾಲ್ನೇಷಿಯನ್. ಇಲ್ಲಿವರೆಗೆ ಬಹಳ ಮುಖ್ಯವಾಗಿರುವಂತಹ 9 ಸಿದ್ಧಾಂತಗಳ ಬಗ್ಗೆ ಅರ್ಥ ಮಾಡ್ಕೊಂಡಿದ್ದೀವಿ. ಇದನ್ನು ಹೊರತುಪಡಿಸಿ ಟಾಟಾವಾದ ಇದೆ, ತರಂಗವಾದ ಇದೆ, ವಂಶವೃಕ್ಷವಾದ ಇದೆ. ಈ ಎಲ್ಲ ಸಿದ್ಧಾಂತಗಳು ಒಂದೇ ಚಾರ್ಟಲ್ಲಿ ಬೇಕು ಅಂತಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಓಕೆನಾ? ಇಷ್ಟೊತ್ತು ಹೇಳಿದ್ದೆಲ್ಲ ಅರ್ಥ ಆಯಿತು ಅಂದ್ಕೊಂಡಿದ್ದೀನಿ. ನನ್ನ ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ, ಅರ್ಥ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.